ನಮ್ಮ ನಿಕಟಪೂರ್ವ ಅಧ್ಯಕ್ಷರಾದಂಥ ಅಶೋಕ್ ಹಾರ್ನಳ್ಳಿಯವರು ನನ್ನನ್ನು ಗೌರವ ಕಾರ್ಯದರ್ಶಿಯಾಗಿ ಸುಮಾರು 12 ವರ್ಷ ಅವರ ನೇತೃತ್ವದಲ್ಲಿ ಕೆಲಸ ಮಾಡಲಿಕ್ಕೆ ಅನುವು ಮಾಡಿಕೊಟ್ರು. ನನಗೂ ಸಹ ಅವರು ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟು ನನಗೆ ಈ ಸಂಸ್ಥೆಯ ಎಲ್ಲ ರೀತಿಯ ಒಂದು ಕುಂದುಕೊರತೆಗಳನ್ನು, ಅನುಭವಗಳನ್ನು ನನಗೆ ತಿಳ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ರು. ಮೊಟ್ಟ ಮೊದಲ ಬಾರಿಗೆ ನಾನು ಅಶೋಕ್ ಹಾರ್ನಳ್ಳಿ ಅವರಿಗೆ ನನ್ನ ಪ್ರಣಾಮವನ್ನು ತಿಳಿಸ್ತಾ.
ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಚುನಾವಣೆ ಊಹಾಪೋಹಗಳಿಗೆ ಕಾರಣವಾಗಿತ್ತು. ಇಲ್ಲಿ ಆ ಬಣ ಈ ಬಣ ಅಂತಹ ಪತ್ರಿಕೆಗೆ ಕೆಲವರು ಹೆಸರು ಹೇಳ್ದೆ ಇರತಕ್ಕಂಥವರು ಕೆಟ್ಟ ಹೆಸರು ತರ ರೀತಿಯಲ್ಲಿ ವರ್ತನೆ ಮಾಡಿದ್ರು. ಅದು ಒಳ್ಳೇದಲ್ಲ. ಇದು ವಿದ್ಯಾಸಂಸ್ಥೆ. ಈ ವಿದ್ಯಾಸಂಸ್ಥೆಯಲ್ಲಿ ಸಾವಿರಾರು ಮಕ್ಕಳು ವರ್ಷ ವರ್ಷ ಹೊರಗೆ ಹೋಗ್ತಾರೆ, ಒಳಗೆ ಬರ್ತಾರೆ. ಈ ಒಂದು ವಿದ್ಯಾಸಂಸ್ಥೆ ರಾಜ್ಯದಲ್ಲಿ ಎರಡನೇ ಸ್ಥಾನದಲ್ಲಿದೆ. ನಾವು ಅದನ್ನ ಮೊದಲನೇ ಸ್ಥಾನಕ್ಕೆ ಕೊಂಡೊಯ್ಯುವ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಏನಂತ ಅಂದ್ರೆ, ಕಾಲೇಜಿಗೆ ಕೆಟ್ಟ ಹೆಸರು ಬರುವ ರೀತಿನಲ್ಲಿ ಆ 50 ಲಕ್ಷ ಕೊಡ್ತಾರೆ, 1 ಕೋಟಿ ಕೊಡ್ತಾರೆ. ಆ ಎಲ್ಲಾ ಊಹಾಪೋಹಗಳಿಗೆ ಇಂದು ತೆರೆ ಬಿದ್ದಿದೆ. ಇಲ್ಲಿ 24 ನಿರ್ದೇಶಕರಿದ್ದು ಇಂದು ಸುಮಾರು 20 ಮಂದಿ ಹಾಜರಾಗಿ ಒಮ್ಮತದ ಅಭ್ಯರ್ಥಿಗಳಾಗಿ ನಮ್ಮನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದಾರೆ. ಈ ಆಯ್ಕೆಯ ಪ್ರಕ್ರಿಯೆ ಮುಂದಿನ ದಿವಸಗಳಲ್ಲಿ ನಾವು ಕಾಲೇಜಿನ ಸುಮಾರು 7-8 ಕಾಲೇಜಿಗೆ ಉಪಾಧ್ಯಕ್ಷಗಳು ಮತ್ತು ಕೆಲವು ಸಮಿತಿಗಳಿಗೆ, ಒಳ್ಳೊಳ್ಳೆಯ ಸಮಿತಿಗಳಿದೆ, ಅವಕ್ಕೆಲ್ಲರಿಗೂ ನಿಯೋಜನೆ ಮಾಡೋ ಮೂಲಕ ನಾವು ಹಿರಿಯರಾದ GL ಮುದ್ದೇಗೌಡರಿಗೆ ಒಂದು ಉತ್ತಮವಾದಂಥ ಹೆಸರು ಬರುವಂತ ಕೆಲಸವನ್ನ ಮಾಡ್ತೀವಿ. ಪತ್ರಿಕಾ ಮಿತ್ರರಲ್ಲಿ ನನ್ನ ಮನವಿ, ಈ ಕಾಲೇಜಿನ ಬಗ್ಗೆ ಹಿಂದೆ ಹೇಗಿತ್ತೋ ಗೊತ್ತಿಲ್ಲ, ಮುಂದೆ ಬರುವ ದಿನಗಳಲ್ಲಿ ನಾವು ಉತ್ತಮವಾದ ಕೆಲಸವನ್ನು ಮಾಡ್ತೇವೆ. ಈ ಹಿಂದೆ ಸುಮಾರು 45-50 ವರ್ಷಗಳ ಕಾಲ ಅಧ್ಯಕ್ಷರಾಗಿದ್ದ ಅಶೋಕ್ ಹಾರ್ನಳ್ಳಿ ಅವರು ರಾಜ್ಯದಲ್ಲಿ ಹೆಸರು ಬರಲಿಕ್ಕೆ ಅವರು ಪ್ರಮುಖ ಕಾರಣರಾಗಿ ಕೆಲಸ ಮಾಡಿ ನಮಗೆ ಮಾರ್ಗದರ್ಶನವನ್ನ ನೀಡಿ ಹೋಗಿದ್ದಾರೆ. ಮತ್ತೆ ನಮಗೆ ಅಷ್ಟೇ ಸಹಕಾರವನ್ನು ನೀಡಿ ಮುಂದಿನ ದಿನಗಳಲ್ಲಿ ನಮ್ಮ ಈ ಕಾಲೇಜಿನ ಏಳಿಗೆಗಾಗಿ ಅವರು ಸಹ ನಮ್ಮ ಜೊತೆ ಕೈ ಜೋಡಿಸ್ತಾರೆ ಅಂತಕ್ಕಂಥ ಭಾವನೆಯೊಂದಿಗೆ.